ಗಣೇಶ ಮಂಡಳಿಗೆ ಸರ್ಕಾರದಿಂದ ನಾನಾ ರೀತಿ ತೊಂದರೆ. ಶ್ರೀರಾಮ ಸೇನಾ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಅವರ ಪ್ರತಿಕ್ರಿಯೆ. ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಗೌರಿ ಗಣೇಶನ ಹಬ್ಬವೂ ಸಹ ಒಂದು. ಹಿಂದೂಗಳ ಒಕ್ಕೂಟ ಹಾಗೂ ಸ್ವಾಭಿಮಾನದ ಸಂಕೇತವಾದ ಈ ಹಬ್ಬ ಪ್ರತಿಯೊಬ್ಬ ಹಿಂದೂಗಳು ವಿಜೃಂಭಣೆಯಿಂದ ಆಚರಿಸಿ. ಗಣೇಶನ ವಿಸರ್ಜನೆಯ ಸಮಯದಲ್ಲಿ ಡಿಜೆ ಅನುಮತಿ ನೀಡಿದ ಸರ್ಕಾರ. ತುಮಕೂರಿನಿಂದ ಸಾಕಷ್ಟು ಗಣೇಶ ಮಂಡಳಿಯಿಂದ ದೂರುಗಳು ಬರುತ್ತಿವೆ. ಹಿಂದೂ ವಿರೋಧಿ ಸರ್ಕಾರವು ಪೊಲೀಸರ ಮೂಲಕ ಹಲವು ರೀತಿಯ ತೊಂದರೆ. ಯಾವುದೇ ಕಾರಣಕ್ಕೂ ಹೆದರದೆ ಡಿಜೆ ಹಾಕಿಕೊಂಡು ವಿಜೃಂಭಣೆಯಿಂದ ಗಣೇಶ ವಿಸರ್ಜನೆಯಲ್ಲಿ ಪಾಲ್ಗೊಳ್ಳಿ. ಗಣೇಶ ಹಬ್ಬ ವರ್ಷಕ್ಕೆ ಒಮ್ಮೆ ಮಾತ್ರ ಬರುತ್ತದೆ. ಮಸೀದಿಯ ಧ್ವನಿವರ್ಧಕವನ್ನ ಪ್ರಾತಿನಿಧ್ಯ ಅನುಭವಿಸುತ್ತಿದ್ದೇವೆ. ಸರ್ಕಾರ ಈ ವಿಚಾರವಾಗಿ ಇಲ್ಲಿಯವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಿಂದೂ ವಿರೋಧಿ ಸರ್ಕಾರದಿಂದ ಹಿಂದೂ ಹಬ್ಬಗಳ ಆಚರಣೆಯಲ್ಲಿ ಮಾತ್ರ ನಾನಾ ರೀತಿಯ ನಿಯಮ, ಗಣೇಶೋತ್ಸವಕ್ಕೆ ಮಾತ್ರ ಸುಪ್ರೀಂ ಕೋರ್ಟ್ನ ನಿಯಮಾವಳಿಗಳನ್ನು ಪಾಲಿಸಬೇಕು. ಮಸೀದಿಯಲ್ಲಿಯೂ ಸಹ ಸುಪ್ರೀಂ ಕೋರ್ಟ್ ನೀಡಿರುವ ನಿಯಮಗಳನ್ನು ಪಾಲಿಸಬೇಕು. ಎಲ್ಲ ಗಣೇಶನ ಮಂಡಳಿಗಳು ಯೋಚಿಸದೆ ಡಿಜೆ ಹಾಕಿ ಸಂಭ್ರಮದಿಂದ ಆಚರಿಸಿ. ತುಮಕೂರಿನಲ್ಲಿ ನಿಮಗೆ ತೊಂದರೆಯಾದರೆ ಶ್ರೀರಾಮ ಸೇನೆಯ ಜಿಲ್ಲಾಧ್ಯಕ್ಷ ಅನಿಲ್ ರವರನ್ನ ಭೇಟಿ ಮಾಡಿ. Anil Yadav, NKS TV4 news.
Ganesha ಚತುರ್ಥಿಯ ನಿಮಿತ್ತ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಇತ್ತೀಚೆಗೆ ಇಡೀ ರಾಜ್ಯದಲ್ಲಿ ಡಿಜೆ ಸಂಬಂಧಪಟ್ಟಾಗೆ ಗಣೇಶೋತ್ಸವದ ಸಮಯದಲ್ಲಿ ಡಿಜೆಗೆ ಸರ್ಕಾರ, ಪೊಲೀಸರು ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ವರ್ಷಕ್ಕೆ ಒಮ್ಮೆ ನಾವು ಡಿಜೆ ಮೂಲಕ ಗಣೇಶನ ಉತ್ಸವವನ್ನು ಆಚರಣೆ ಮಾಡ್ತೀವಿ. ಸೊ ಇದಕ್ಕೆ ತೊಂದರೆ ಕೊಟ್ಟು ಹಿಂದೂ ವಿರೋಧಿಯಾದಂಥ ಕಾಂಗ್ರೆಸ್ ಸರ್ಕಾರ ಬಹಳಷ್ಟು ರೀತಿಯ ಪೊಲೀಸರ ಮೂಲಕ ಕಿರಿಕಿರಿ ಕೊಡ್ತಾ ಇದೆ. ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ತುಮಕೂರಿನಲ್ಲಿ ವಿಶೇಷವಾಗಿ ತುಮಕೂರು ಜಿಲ್ಲೆಯಲ್ಲೂ ಕೂಡ ಬಹಳಷ್ಟು ರೀತಿಯ ಹಿಂದೂ ಸಂಘಟನೆಗಳಿಗೆ, ಹಿಂದೂ ನಾಯಕರಿಗೆ, ಗಣೇಶ ಮಂಡಳಿಯವರಿಗೆ ಈ ಡಿಜೆ ಸಂಬಂಧಪಟ್ಟಾಗೆ ತೊಂದರೆ ಕೊಡ್ತಾ ಇದ್ದಾರೆ. ನಾನು ಹೇಳೋದು, ಯಾವುದೇ ಸಂದರ್ಭದಲ್ಲೂ ಕೂಡ ಡಿಜೆಯನ್ನ ನೀವು ನಿಲ್ಲಿಸ್ಬಿಡಿ, ಡಿಜೆ ಹಚ್ಚಿ, ಡಿಜೆ ಹಾಕಿ ಗಣೇಶೋತ್ಸವ ಸಮಾರಂಭವನ್ನು ಆಚರಣೆ ಮಾಡಿ. ಡಿಜೆ ಸಂಬಂಧಪಟ್ಟಾಗೆ ಸುಪ್ರೀಂ ಕೋರ್ಟಿನ ಆರ್ಡರ್ ಇದೆ ಅಂತನ್ನುವಂಥದ್ದು ಹೇಳ್ತಾರೆ. ಮಸೀದಿಯ ಮೈಕಿನ ಸಂಬಂಧಪಟ್ಟಾಗಲೂ ಕೂಡ ಸುಪ್ರೀಂ ಕೋರ್ಟಿನ ಆರ್ಡರ್ ಇದೆ. ಇದು ವರ್ಷಕ್ಕೆ ಒಮ್ಮೆ ಮಾತ್ರ ಬರುವಂತ ಹಬ್ಬ. ಆದರೆ ಮಸೀದಿಯ ಮೈಕಿನ ಮೂಲಕ ಪ್ರಾರ್ಥನೆಯನ್ನ ಪ್ರತಿನಿತ್ಯ ನಾವು ಅದನ್ನ ಅನುಭವಿಸ್ತಾ ಇದ್ದೀವಿ. ಅದರಿಂದ ಎಷ್ಟು ತೊಂದರೆ ಆಗ್ತಾ ಇದೆ, ಅದರ ಬಗ್ಗೆ ಸರ್ಕಾರ ಆಗಲಿ ಪೊಲೀಸ್ ಇಲಾಖೆ ಆಗಲಿ ಮಾತಾಡೋದಿಲ್ಲ. ಬರೇ ನಮ್ಮ ಈ ಡಿಜೆ ಶಬ್ದದ ಬಗ್ಗೆ ಮಾತ್ರ ಇವತ್ತು ಹೇಳ್ತಾರೆ. ಸೊ ನಾನು ಹೇಳೋದು, ಇದು ಯಾವುದನ್ನೂ ನೀವು ಲೆಕ್ಕಿಸದೆ ನೇರವಾಗಿ ಇದರ ಸಂಬಂಧಪಟ್ಟಾಗೆ ಡಿಜೆ ಹಚ್ಚಿ ಕಾರ್ಯಕ್ರಮದ ಯೋಜನೆಯನ್ನು ಮಾಡಿ ಅಂತನ್ನುವಂಥದ್ದು ತುಮಕೂರು ಜಿಲ್ಲೆಯ ಎಲ್ಲ ಹಿಂದೂಗಳಿಗೆ, ಎಲ್ಲ ಗಣೇಶ ಮಂಡಳಿಗಳಿಗೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ, ಆಗ್ರಹವನ್ನು ಮಾಡ್ತಾ ಇದ್ದೀನಿ. ನಿಮಗೆ ಏನೇ ಯಾವುದೇ ರೀತಿಯ ಕಿರುಕುಳ, ತೊಂದರೆ ಸರ್ಕಾರದ್ದಾಗಲಿ ಅಥವಾ ಪೊಲೀಸ್ ಇಲಾಖೆಯಿಂದ ತೊಂದರೆ ಬಂದ್ರೆ ತುಮಕೂರು ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀಯುತ ಅನಿಲ್ ಅಂತನ್ನುವಂಥವರು ಇದ್ದಾರೆ, ಅವ್ರನ್ನ ಸಂಪರ್ಕ ಮಾಡಿ ಅವರು ಸಂಪೂರ್ಣವಾಗಿ ನಿಮ್ಮ ಜೊತೆಗೆ ನಿಂತ್ಕೊಂಡು ಪರಿಹಾರವನ್ನ ಮಾಡ್ತಾರೆ ಅಂತನ್ನುವಂಥದ್ದು ಹೇಳ್ತೀನಿ. ಅವರ ನಂಬರನ್ನ ಈ ವಿಡಿಯೋದ ಕೆಳಗಡೆಗೆ ನಾವು ಇದನ್ನ ಮುದ್ರಣ ಮಾಡ್ತೀವಿ, ಇದನ್ನು ಕಾಂಟ್ಯಾಕ್ಟ್ ಮಾಡಿ ಅಂತನ್ನುವಂಥದ್ದು ಧೈರ್ಯದಿಂದ ಗಣೇಶೋತ್ಸವ ವರ್ಷಕ್ಕೆ ಒಂದು ಸಲ ಬರುವಂತ, ಹಿಂದೂಗಳ ಒಗ್ಗಟ್ಟು ತೋರಿಸುವಂತ, ಹಿಂದೂಗಳ ಸ್ವಾಭಿಮಾನ ಇರುವಂತ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಿ ಅಂತ ಹೇಳಿ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.